ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ನೋಡ್ರಿ, ಇಷ್ಟೊತ್ತು ನೀವು ನೋಡಿದ್ರಲ್ಲ ಆಗುಂಬೆ. ಆಗುಂಬೆ ಆದಮೇಲೆ ನಾವೇನು ಉಡುಪಿ ಶ್ರೀಕೃಷ್ಣಗೆ ಹೋದ್ವಿ. ಇದಾಗಿತ್ತು ನಮ್ಮದು one day trip. One day ಟ್ರಿಪ್ಪಲ್ಲಿ one ಡೇನಲ್ಲಿ ನಾವು ನಾಲ್ಕು ಸ್ಪಾಟ್ನ ನೋಡಿದ್ವಿ. ಸೊ ಅದರಲ್ಲಿ ಉಡುಪಿ ಶ್ರೀಕೃಷ್ಣ. ಸೊ ತುಂಬ ಅಂದರೆ ತುಂಬ ಮನಸ್ಸಿಗೆ ಸಮಾಧಾನ ಕೊಡ್ತು. ಇನ್ನೊಂದು ಏನು ಅಂತ ಅಂದರೆ, ಅದೇನೋ ಗೊತ್ತಿಲ್ಲ, ಯಾರು ರಾಯರ ಭಕ್ತರಾಗಿರ್ತಾರೋ, ಆ ರಾಯರ ಮಕ್ಕಳಾಗಿರ್ತಾರಲ್ಲ, ಅವರಿಗೆ ಒಂದು ಒಂದು ಹಂತ ಆದಮೇಲೆ ಇದು ನನಗೆ ಮಾತ್ರ ಆಯಿತಾ, ಎಲ್ರಿಗೂ ಆಗುತ್ತಾ ಅಂತ ಕಮೆಂಟ್ ಮಾಡಿ. ಏನು ಅಂತ ಅಂದರೆ, ಅವರು ಅವರಿಗೆ ಗೊತ್ತಿಲ್ಲದೇ ಕೃಷ್ಣನಿಗೆ ತುಂಬ ಅಂದರೆ ತುಂಬ ಹತ್ತಿರ ಆಗ್ತಾರೆ. ಸೊ ಅದರಲ್ಲಿ ನಾನೂ ಒಬ್ಬಳು. ನನಗೆ ಮುಂಚೆ ಕೃಷ್ಣನ ಬಗ್ಗೆ ಆಗಲಿ, ರಾಮ ಕೃಷ್ಣ ಅಷ್ಟೊಂದು ನನ್ನ ಕನೆಕ್ಷನ್ ಆಗಲಿ, ಏನು ನನಗೆ ಆ ಥರ ಏನೂ ಇರಲಿಲ್ಲ. ಸೊ ನಾನು ಯಾವಾಗ ರಾಯರನ್ನ ಆರಾಧಿಸಿ ಪ್ರೀತಿಸೋಕೆ ಸ್ಟಾರ್ಟ್ ಮಾಡಿದ್ನೋ, ಆವಾಗ ಕೃಷ್ಣನಿಗೆ ತುಂಬ ಗೊತ್ತೋ ಗೊತ್ತಿಲ್ಲದೇನೋ ಒಂದು ಕನೆಕ್ಷನ್ ನನ್ನ ನನ್ನ ಮನಸ್ಸಿನ ಅಂತರಾಳದಿಂದನೇ ಕನೆಕ್ಷನ್ ಸ್ಟಾರ್ಟ್ ಆಯಿತು. ಸೊ ಆವಾಗಿಂದ ನಾನು ಉಡುಪಿ ಶ್ರೀಕೃಷ್ಣನಿಗೆ ಹೋಗಬೇಕು, ಅವನ್ನ ನೋಡಬೇಕು, ಅವನ ಪಾದಗಳಿಗೆ ನಾನು ನಮಸ್ಕರಿಸ್ಬೇಕು, ನನ್ನ ಕಣ್ತುಂಬಿಸ್ಕೋಬೇಕು ಅಂತ ಆತುರತಾ ಇದ್ದೆ. ಸೊ ಸಡನ್ನಾಗಿ ಗೊತ್ತಿಲ್ಲ, ನಮ್ಮ ಮನೆಯವರು ಅಲ್ಲಿ ಒಂದು ಕೆಲಸ ಇತ್ತು ಅಂತ ಹೊರಡ್ತಾ ಇದ್ದರು. ಸೊ ಹೆಂಗೂ ಕೆಲಸ ಇದೆ, ಹೋಗೋಣ, ಅದ್ರ ಜೊತೆಗೆ ನೋಡ್ಕೊಂಡು ಬರೋಣ ಅಂತ ಕರ್ಕೊಂಡೋಗಿ. Thank you so much, keep watching.